ಹಾಯ್ ಹಲೋ ನಮಸ್ಕಾರ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಎಂಟು ಎಂಟು ಕಾಲಾಗಿದೆ. ಇವತ್ತು ಸ್ವಲ್ಪ ಲೇಟಾಗಿಯೇ ಎದ್ದಿದ್ದೆ, ಹಾಗಾಗಿ ಎಂಟು ಗಂಟೆಯಿಂದನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಏನಂದರೆ ನಮ್ಮ ಊರಲ್ಲಿ ಆಂಜನೇಯಿಗೆ, ಗವಿ ಆಂಜನೇಯಿಗೆ ಆರತಿ ಮಾಡ್ತಾರೆ. ಹಾಗಾಗಿ ಅದ್ರದ್ದು ಈ ವಿಡಿಯೋನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡು ಶೇರ್ ಮಾಡ್ತಾಯಿದ್ದೀನಿ. ಪೂರ್ತಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಚ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನ ಹೇಗೋಗುತ್ತೆ ಅಂತ ನೋಡೋಣ. ಮೊದಲು ನಾನು ಪಾತ್ರೆಗಳೆಲ್ಲ ತೊಳ್ಕೊಂಡು, ಸಿಂಕೆಲ್ಲ ತೊಳ್ಕೊಂಡು, ಗ್ಯಾಸೆಲ್ಲ ಒರೆಸ್ಕೊತಾ ಇದ್ದೀನಿ. ಈ ನಡುವೆ ಅಂತೂ ರಾತ್ರಿ ಎಲ್ಲ ಚಳಿ ಇರುತ್ತೆ, ನೀರಂತೂ ಮುಟ್ಟೋಕ್ಕೆ ಆಗಲ್ಲ. ಹಾಗಾಗಿ ನಾನು ಬೆಳಗ್ಗೆ ಟೈಮ್ನೇ ಪಾತ್ರೆ ಎಲ್ಲ ತೊಳ್ಕೊತೀನಿ. ಎಲ್ಲ ಗ್ಯಾಸು ಎಲ್ಲ ಬೆಳಗ್ಗೆ ಹೊತ್ತೇ ಒರೆಸೋವಂಥದ್ದು. ಇವತ್ತು ಬೇರೆ ಆರತಿ ಇತ್ತಲ್ವ, ಹಂಗಾಗಿ ಬೆಳಗ್ಗೆನೇ ಎಲ್ಲನೂ ಪ್ರತಿಯೊಂದನ್ನು ಮಾಡ್ಕೊತಾ ಇದ್ದೀನಿ. ನೋಡಿ, ತಿಂಡಿಗೆ ನಾನಿಲ್ಲಿ ಚಿತ್ರಾನ್ನ ಮಾಡಿದ್ದೆ. ತಿಂಡಿ ತಿಂದ್ಕೊಂಡು ಇನ್ನು ನನ್ನ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊತೀನಿ. ಎಲ್ಲ ಕೆಲಸ ಎಲ್ಲ ಮುಗಿದಿದ್ದಾಯಿತು, ಹಾಗಾಗಿ ಸ್ನಾನ ಮಾಡ್ಕೊಂಡು ಬಂದು ಆರತಿಗೆ ರೆಡಿ ಮಾಡ್ತಾಯಿದ್ದೀನಿ. ಆರತಿಗೆ ಟೊಮ್ಟೊ ಮಾಡ್ತೀವಲ್ಲ, ಅದಕ್ಕೆ ಕಡಲೆ ಬೀಜನ ಹುರ್ಕೊತಾ ಇದ್ದೀನಿ. ಕಡಲೆ ಬೀಜ ಎಲ್ಲ ಹುರಿದ್ಬಿಟ್ಟು ಇದು ಕೊಬ್ಬರಿನ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಸಣ್ಣದಾಗಿ ರುಬ್ಕೊತಾ ಇದ್ದೀನಿ. ನನ್ನ ಮಗಳು ನನಗೆ ಎಲ್ಪ್ ಮಾಡಿಕೊಡ್ತಾ ಇದ್ದಾಳೆ.
ಹ್ಞೂ
ಅವಳು ಕನಗ್ಲುವ ಎಲ್ಲ ಏರಿಸ್ಕೊಂಡು ಆರತಿಗೆ ರೆಡಿ ಮಾಡಿಕೊಡ್ತಾ ಇದ್ದಾಳೆ.
ಹ್ಞೂ ಎಷ್ಟಾಗುತ್ತೋ ಅಷ್ಟು ಏರ್ಸು. ಐದು ಏರ್ಸಿದ್ಯಾ? ಮತ್ತೆ ಬಿಡು ಅಷ್ಟು.
ಸೊ ನೋಡಿ,
ಮೊಗ್ಗೊಂದೆರಡು ಏರ್ಸು.
ಮನೆಗೊಬ್ಬರು ಎಲ್ಪ್ ಮಾಡೋರಿದ್ದರೆ ಬೇಗ ಬೇಗ ಕೆಲಸ ಆಗುತ್ತೆ. ಹಾಗೆ ನನಗೆ ನನ್ನ ಮಗಳು ಮನೇಲಿ ಎಲ್ಪ್ ಮಾಡ್ತಾಳೆ, ಚಿಕ್ಕ ಪುಟ್ಟದನ್ನೆಲ್ಲ ಮಾಡಿಕೊಡ್ತಾ ಇರ್ತಾಳೆ.
ಹ್ಞೂ ಮೇಲ್ಗಡೆ ಅರಳಿರೋ ಹೂವನ ಇಕ್ಕು. ಒಂದು ತೋರಿಸು ಹಿಡ್ದು.
ನೋಡಿ, ನನ್ನ ಮಗ ಬುಗುರಿ ಆಡ್ತಾ ಇದ್ದಾನೆ.
ಏನು ಏನು ಮಾಡ್ತಿದ್ಯಪ್ಪ ನೀನು? ಬುಗುರಿ ಆಡ್ತಿದ್ಯಾ? ಒಳ್ಳೆ ಕೆಲಸ.
ಇನ್ನು ನಾನು ಆರತಿಗೆ ಕಡಲೆ ಬೀಜ ಹುರಿದಿದ್ದಾಯಿತು, ಅದನ್ನ ಆರಿಸ್ಕೊಳ್ತಾ ಇದ್ದೀನಿ. ಬೆಲ್ಲನ ಪಾಕ ಮಾಡಲಿಕ್ಕೆ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಒಂದೆಳೆ ಪಾಕ ಬರೋವರೆಗೂ ಕೊಬ್ಬರಿನೆಲ್ಲನ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಸ್ವಲ್ಪ ರುಬ್ಬಿ ಸಣ್ಣದಾಗಿ ರುಬ್ಬಿದ್ದೀನಿ ಮಿಕ್ಸಿನಲ್ಲಿ. ಕಡಲೆನೂ ಅಷ್ಟೇ, ಹುರ್ಗಡ್ಲೆನೂ ಸಣ್ಣದಾಗಿ ರುಬ್ಕೊಬೇಕು, ತರಿ ತರಿಯಾಗಿ, ಸ್ವಲ್ಪ ತರಿ ತರಿ ಇರೋ ಥರ ರುಬ್ಕೊಂಡಿದ್ದೀನಿ. ಕಡಲೆ ಬೀಜನೂ ಅಷ್ಟೇ, ಅದನ್ನು ಕ್ಲೀನ್ ಮಾಡಿಕೊಂಡು ಸಿಪ್ಪೆನೆಲ್ಲ ತಕ್ಕೊಂಡು ನೋಡಿ, ಸಿಪ್ಪೆನೆಲ್ಲ ತೆಗಿತಾ ಇದ್ದೀನಿ. ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಸುಮ್ಮನೆ ಒಂದು ಸಲ ರುಬ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಏಲಕ್ಕಿನೂ ಹಂಗೆ ಕುಟ್ಕೊಂಡು ಅದನ್ನು ಸೇರಿಸ್ಕೊಬೇಕು ಇದಕ್ಕೆ. ಸ್ವಲ್ಪ ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ, ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸಿದ್ದೀನಿ.
ಎರಡು ಏಲಕ್ಕಿ ಬೇಕಾಗಿತ್ತು.
ನೋಡಿ, ಏಲಕ್ಕಿನ ಕುಟ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ.
ಹಾಕಿ ಎಲ್ಲನೂ ಮಿಕ್ಸ್ ಮಾಡಿ ಪಾಕ ರೆಡಿಯಾಗಿತ್ತಲ್ವ, ಅದನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಹಿಂಗೆ ಆಡಿಸ್ಕೊಂಡು ಅದನ್ನು ಉಂಡೆ ಕಟ್ಕೊತಾ ಇದ್ದೀನಿ.
ಸುಡ್ತೈತೆ.
ನಮ್ಮ ಹಳ್ಳೀಲೆಲ್ಲ ಇದೇ ರೀತಿ ಮಾಡೋವಂಥದ್ದು
ಈ ಕಡೆ ಇಲ್ಲ, ಈ ಕಡೆ ಸುತ್ತು
ನೋಡಿ. ಈ ಥರ ಮಾಡಿಬಿಟ್ಟು ಉಂಡೆಗಳನ್ನ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ದೊಡ್ಡದು ಎರಡು, ಸಣ್ಣದು ಮೂರು, ಐದು ಮಾಡ್ತೀನಿ ನಾನು ಯಾವಾಗಲೂ ಅಷ್ಟೇ.
ಬರ್ತೈತೆ.
ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಳ್ತಾ ಇದ್ದೀನಿ. ಕುಂಕುಮನ ಸ್ವಲ್ಪ ಇಡ್ತಾಯಿದ್ದೀನಿ, ಯಾಕೆಂದರೆ ಅದರಲ್ಲಿ ಕೆಮಿಕಲ್ ಇರುತ್ತಲ್ಲ, ಹಾಗಾಗಿ. ನೋಡಿ ನನ್ನ ಮಗಳು ಎಷ್ಟು ಚೆನ್ನಾಗಿ ಹೂವನ್ನು ಏರ್ಸ್ಕೊಂಡು ಕೊಟ್ಟಿದ್ಲು, ಚೆನ್ನಾಗಿ ಕಾಣಿಸ್ತಾ ಇತ್ತದು. ಆರತಿ ರೆಡಿ ಮಾಡಿ ನಾನು ಕೂಡ ಇನ್ನು ನಾನು ಕೂಡ ರೆಡಿ ಆಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ.
ಈ ಕಡೆ ತಿರ್ಗಾ. ರೆಡಿನೇ ಆಗಿಲ್ಲ ನೀನು.
ನೋಡಿ ನಾನು ಈ ಥರ ರೆಡಿಯಾಗಿದ್ದೀನಿ. ಲಾಸ್ಟಲ್ಲಿ ಇನ್ನೂ ಎಲೆನ ಇಡೋದಿತ್ತು, ಹಾಗಾಗಿ ಎಲೆನ ಅದಕ್ಕೆ ಇಡ್ತಾಯಿದ್ದೀನಿ. ಫೈನಲಿ ಆರತಿ ಅಂತೂ ರೆಡಿ ಆಯಿತು. ನೋಡಿ ಬಂದಷ್ಟು ಮಾಡಿದ್ದೀನಿ ನನಗೆ. ಇವಾಗ ನನ್ನ ಮಗಳು ಆರತಿ ನಾನು ಇಟ್ಕೊತೀನಿ ಅಂತ ಅವಳು ಇಟ್ಕೊಂಡಿದ್ದಾಳೆ. ನೋಡಿ ಫೈನಲಿ ರೆಡಿ ಆಗಿದ್ದೀವಿ, ಹೊರಡ್ತಾ ಇದ್ದೀವಿ ನಾವು. ನಮ್ಮ ಮನೆಯವರು ಬಂದರು ಅಷ್ಟರಲ್ಲಿ, ಅವರು ಅವರೇ ನಾ ಕರ್ಕೊಂಡು ಹೋಗ್ತೀನಿ ಅಂತ ಆರತಿ ಮಾಡೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ದೂರನೇ ಇದೆ, ಹಂಗಾಗಿ ಗಾಡಿನಲ್ಲಿ ಹೋದ್ವಿ ನಾವು. ಬಂದ್ವಿ, ಸಿಕ್ಕಾಪಟ್ಟೆ ಜನ ಅಂದರೆ ಜನ ಇದ್ದರು. ನೋಡಿ ನಮ್ಮ ಫ್ರೆಂಡ್ ಒಬ್ಬರು ಸಿಕ್ಕಿದ್ರು, ಕ್ಲಾಸ್ಮೇಟ್, ಅವ್ರನ್ನೂ ಮಾತಾಡಿಸ್ಕೊಂಡು ಹೋಗ್ತಾ ಇದ್ವಿ. ಜನ ಅಂತೂ ಸಿಕ್ಕಾಪಟ್ಟೆ ಆಗಿಬಿಟ್ಟಿದ್ರು, ಸಂಜೆ ಆಗಿತ್ತು ಆಲ್ರೆಡಿ. ನೋಡಿ ಎಷ್ಟು ಜನ ಇದ್ದಾರೆ. ಮಧ್ಯಾಹ್ನ ಹೊತ್ತು ಬಿಸಿಲಿರುತ್ತೆ ಅಂತ ಬಂದಿಲ್ಲ, ಇವಾಗ ಜನ ಜಾಸ್ತಿ ಇದ್ದಾರೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಕ್ಯೂನಲ್ಲಿ ನಿಂತ್ಕೊಂಡಿದ್ದಾರೆ. ನನ್ನ ಮಗಳು ಸ್ವಲ್ಪ ವೀಡಿಯೋ ಮಾಡಿಕೊಟ್ಟು ಹೆಲ್ಪ್ ಮಾಡಿದ್ಲು.
ಅಪ್ಪ, ಇಲ್ಲ ನೋಡಿಲಿ ಬೋನ, ಈ ಕಡೆ ಬಾ.
ಫೈನಲಿ ದೇವಸ್ಥಾನ ಹತ್ರ ಬಂದ್ವಿ. ನೋಡಿ ಇದೆ ದುರ್ಗಮ್ಮನ ಪಾದ, ಇದು ಪಾದಕ್ಕೇನೆ ಆರತಿ ಮಾಡ್ತಿರೋ ಅಂಥದ್ದು. ಜನ ಅಂದರೆ ಸಿಕ್ಕಾಪಟ್ಟೆ ಜನ, ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ.
ಏಯ್, ಸುಮ್ಮನೆ ಇರು, ನಾ ಮುಂದೆ ಆಡ್ತೀನಿ.
ಆರತಿ ಬೆಳಗಿದ ನಂತರ ಅದನ್ನು ತೆಗೆದು ಇಲ್ಲೊಂದು ಕಡೆ ಹಾಕ್ತಾರೆ ಎಲ್ಲರೂ. ನೋಡಿ ರಾಶಿ ಬಿದ್ದಿದೆ ಅದು.
ಸಿಕ್ಕಾಪಟ್ಟೆ ಜನ ಆರತಿ ಮಾಡಿದ್ದಾರೆ ಇವತ್ತು. ಫೈನಲಿ ಆರತಿ ಎಲ್ಲ ಮುಗಿಸ್ಕೊಂಡು ಗವಿ ಆಂಜನೇಯ ಹತ್ರ ದರ್ಶನಕ್ಕೆ ಹೋದ್ವಿ. ಅಲ್ಲಿ ಅಲ್ಲೇನು ಆರತಿ ಇಲ್ಲ, ಸುಮ್ಮನೆ ಕಾಯಿ ಒಡಾಕ್ಸ್ಕೊತಾ ಇದ್ದೀವಿ. ಇಲ್ಲಿ ಭಜನೆ ಕೂಡ ನಡೀತಾ ಇತ್ತು. ವರ್ಷ ವರ್ಷ ಹಿಂಗೇನೆ ಭಜನೆ ಕೂಡ ಮಾಡ್ತಾರೆ. ಮಕ್ಕಳನ್ನೆಲ್ಲ ಕರೆಸ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಅದು ಕೇಳೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಆಡ್ತಾಯಿದ್ರು ಮಕ್ಕಳು. ಒಂದಕ್ಕಿಂತ ಒಂದು ಮಕ್ಕಳು ಚೆನ್ನಾಗಿದ್ರು ನೋಡೋಕ್ಕೇನು, ಮತ್ತು ಹಾಡ್ತಾಯಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ನೋಡಿ. ಅಲ್ಲೇ ನನ್ನ ಫ್ರೆಂಡ್ ಕೂಡ ಸಿಕ್ಕಿದ್ಲು, ಅವಳನ್ನು ಕೂಡ ನಮ್ಮ ಜೊತೆನೇ ದರ್ಶನ ಮಾಡಿಸೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಬಿಡಬೇಡ ನೀನಿದ್ದ ಗೃಹದಲ್ಲಿ ನನ್ನನ್ನು ಇರಿಸಯ್ಯ. ನೀನು ಏಕೋ ಸೃಷ್ಟಿಸಿದ ಶೀಲ ನೀನು.
ನೋಡಿ, ನೀವು ಇಲ್ಲಿಂದನೇ ಕೈ ಮುಗೀರಿ ಫ್ರೆಂಡ್ಸ್, ನಿಮಗೂ ದೇವರು ಒಳ್ಳೇದು ಮಾಡಲಿ
ಆಸನಾಯುಗ ಚರಣ ಸರಸಿರುಹಾಸ ಸತತಂ ಶ್ರಿತಜನ ಪರಮಕೃಪಾ ಸುಗುಣ ಪರಮಕೃಪಾ ಸಾಗರ ಸುಗುಣ.
ಭಜನೆ ಮಧ್ಯಮಾವತಿ ರಾಗದಲ್ಲಿ ತ್ಯಾಗರಾಜರ.
ಫ್ರೆಂಡ್ಸ್. ಇವತ್ತು ಫ್ರೆಂಡ್ಸ್ ಇನ್ನು ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮರಿದೇನೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್.